Hi friends, welcome to my channel. ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ದಪ್ಪ ರವೆ ಉಪ್ಪಿಟ್ಟು ಮಾಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ರವೆ, ಹೆಚ್ಚಿದ ಟೊಮ್ಯಾಟೊ, ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಬೆಲ್ಲ, ಕೊತ್ತಂಬರಿ, ಕರಿಬೇವು, ಹೆಚ್ಚಿದ ಈರುಳ್ಳಿ, ಹುಣಸೆ ರಸ, ಕರಿಬೇವು ಇವೆಲ್ಲ ತೊಗೋಬೇಕು ಸಾಮಾನು. ನಂತರ ಒಂದು ಬಾಣಲೆಗೆ ರವೆ ಹಾಕಿ ಗ್ಯಾಸ್ ಸ್ಟೋವ್ ಸಣ್ಣಿಟ್ಟು ಹುರಿಯಿರಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಯಿರಿ. ರವೆ ಕಲರ್ ಚೇಂಜ್ ಆಗಬೇಕು ಈ ಥರ. ಈ ಕಲರ್ ಈಗ ರವೆ ಕಲರ್ ಚೇಂಜ್ ಆಗೈತಿ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಅದೇ ಬಾಣಲೆಗೆ ಒಗ್ಗರಣೆ ಹಾಕೋದು ಮತ್ತು ಎಣ್ಣೆ ಹಾಕಿ. ಎಣ್ಣೆ ಹಾಕಿದ ಮೇಲೆ, ಎಣ್ಣೆ ಕಾದ್ಮೇಲೆ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಚಮಚೆಯಿಂದ ಅಳಗಾಡಿಸಿ ಅವೆಲ್ಲ ಚಟಪಟ ಅಂದಮೇಲೆ ಜೀರಿಗೆ, ಸಾಸ್ವೆ ಹಾಕಿ. ಜೀರಿಗೆ, ಸಾಸಿವೆ ಚಟಪಟ ಅಂದ್ಮ್ಯಾಗ ಮೆಣಸಿನ್ಕಾಯಿ, ಕರಿಬೇವು, ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಹಾಕಿ ಎಣ್ಣೆಯಲ್ಲಿ ಕುದಿಯಲು ಬಿಡಿ. ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಕುದ್ದು ಮೆತ್ತಗಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಟೊಮೆಟೊ, ಕೊತ್ತಂಬರಿ ಹಾಕಿ ಮತ್ತೆ ಕುದಿಯಲು ಬಿಡಿ. ಈಗ ಎಣ್ಣೆ ಕುದಿಯಾಕತೈತಿ.
ನೆನೆಸಿಟ್ಟ ಹುಣಸೆ ಹಣ್ಣಿನ ರಸ ಸ್ವಲ್ಪ ಹಾಕೋಬೇಕು, ಅಂದ್ರೆ ರುಚಿ ಚೆನ್ನಾಗಿ ಆಗುತ್ತೆ. ನಂತರ ಕುದಿಯಲು ಬಿಡಿ ಐದು ನಿಮಿಷಗಳ ಕಾಲ. ನಂತರ ನಾವು ಒಂದು ಗ್ಲಾಸ್ ರವೆ ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕಿ ನೀರು ಕುದಿಯಲು ಬಿಡಿ. ನಂತರ ನೀರು ಕುದ್ಮೇಲೆ ರವೆ ಹಾಕಿ, ನಾವು ಹುರಿದಿಟ್ಕೊಂಡಿರ್ತೀವಲ್ಲ ರವೆ ಹಾಕಿ ಅಳಗಾಡಿಸಿ ಪ್ಲೇಟು ಮುಚ್ಚಿಡಬೇಕು. ನಮ್ಗೆ ರೆಡಿಯಾದ ಉಪ್ಪಿಟ್ಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ thanks friends.